ಇವತ್ತು ಇಲ್ಲಿ ಹೌಸ್ ಕೋಟ್ ಹೊಲಿಬೇಕು ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು 2 ಮೀಟ್ರ್ ಬಟ್ಟೆ ತೊಗೊಂಡಿದ್ದೀನಿ. ಈ 2 ಮೀಟ್ರ್ ಬಟ್ಟೆಯಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹೊಲಿಬೇಕು. ಇದು ಫ್ರಾಕ್ ಟೈಪ್ ಬರುತ್ತೆ, ಅಂದರೆ ಮುಕ್ಕಾಲು ಭಾಗ ಲೆಂತ್ ಬರುತ್ತೆ. ಇಲ್ಲಿ ನಾನು ಹೌಸ್ ಕೋಟ್ ಅಂತಂದರೆ ಮೇಲ್ಗಡೆ ಕಾಲರ್ ಬರುತ್ತೆ, ಮತ್ತೊಂದು ಪಾಕೆಟ್ ಬರುತ್ತೆ. ಸ್ವಲ್ಪ ಫ್ರೀ ಸೈಜ್ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ 2 ಮೀಟ್ರ್ ಬಟ್ಟೆನ ಸರಿ 2 ಫೋಲ್ಡಲ್ಲಿ ಫೋಲ್ಡ್ ಮಾಡಿ ಮತ್ತು ಅದನ್ನು ಅರ್ಧ ಭಾಗದಲ್ಲಿ ಫೋಲ್ಡ್ ಮಾಡಿ ಲೆಂತ್ ವೈಸಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಲೆಂತ್ 41 ಇಂಚಸ್ ಬರುತ್ತೆ, ಅಷ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ನಾನು ಶೋಲ್ಡರು ಒಂದು 8 ಇಂಚ್ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಎಲ್ಲ ಫ್ರೀ ಸೈಜಲ್ಲಿ ನಾನಿಲ್ಲಿ ಅಳತೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ಹೌಸ್ ಕೋಟ್ ಅಲ್ವಾ, ಸ್ವಲ್ಪ ಫ್ರೀಯಾಗಿ ಇರಲಿ ಅಂತ ಹೇಳಿ. ಇಲ್ಲಿ ಶೋಲ್ಡರು 8 ಇಟ್ಕೊಂಡಿದ್ದೀನಿ, ಮತ್ತು ಆರ್ಮ್ ಲೆಂತು 7 ಇಟ್ಕೊಂಡಿದ್ದೀನಿ. ಚೆಸ್ಟು ಇಲ್ಲಿ ನಾನು 12 ಇಂಚ್ ವಿಡ್ತಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡ್ಕೊತೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಅಪ್ಪರ್ ಸ್ಟಮಕ್ ಬಂದು 1 ಇಂಚ್ ಕಡಿಮೆ, ಅಂದರೆ 11 ಇಂಚ್ ಲೂಸಲ್ಲಿ ಇಟ್ಕೊಂಡು ವೇಸ್ಟ್ ಲೆಂತ್ ಒಂದು 20 ಇಂಚ್ ಲೆಂತ್ ವೈಸಲ್ಲಿ ವಿಡ್ತ್ ನಾನಿಲ್ಲಿ ಸೇಮ್ 12 ಇಂಚ್ ವಿಡ್ತಲ್ಲಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾನು ಅದನ್ನು ಸ್ವಲ್ಪ ಸ್ಟ್ರೇಟಾಗಿ ಕೆಳಗಡೆ ತೊಗೊಳ್ತೀನಿ. ಇಲ್ಲಿ ಹಾಗೆ ಮಾರ್ಕ್ ಮಾಡ್ಕೊಂಬಂದಿದ್ದೀನಿ. ಇದು ಸೇಮ್ ಚೂಡಿದಾರ್ ಟಾಪ್ ಹೇಗೆ ನಾವು ಕಟ್ ಮಾಡ್ತೀವೋ ಅದೇ ಅಳತೆಯಲ್ಲಿ, ಅಂದರೆ ಅದೇ ಥರ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೇಮ್ ಅದೇ ಥರನೇ ಬರುತ್ತೆ. ಇದು ಫ್ರಾಕ್ ಟೈಪ್ ಅಲ್ವಾ, ಅಂದರೆ ಇಲ್ಲಿ ಕೆಳಗಡೆ ಮಾತ್ರ ಸ್ವಲ್ಪ ರೌಂಡ್ ಶೇಪ್, ರೌಂಡ್ ಅಂದರೆ ಸ್ವಲ್ಪ ಫ್ರೀ ಸೈಜಲ್ಲಿ ಬರುತ್ತೆ. ಟಾಪ್ ಅಂದರೆ ಸ್ಟ್ರೈಟಾಗಿ ಕಟ್ ಮಾಡ್ತೀವಲ್ಲ, ಇಲ್ಲಿ ಸ್ವಲ್ಪ ರೌಂಡ್ ಶೇಪಲ್ಲಿ ಕೆಳಗಿನ ಭಾಗದಲ್ಲಿ ಬರುತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ಅಪ್ಪರ್ ಸ್ಟಮಕ್ಕಿಂದ ನಾನು ಸ್ವಲ್ಪ ಶೇಪ್ ತಗೊಳ್ತೀನಿ. ಇಲ್ಲಿ ಆರ್ಮ್ ಸೈಡಲ್ಲಿ ಬಂದು ಇಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಇಲ್ಲಿ 2 ಫೋಲ್ಡಲ್ಲಿ ಫೋಲ್ಡ್ ಮಾಡಿದ್ನಲ್ಲ, ಅದನ್ನು ಸರಿ ಸಹ ಮಧ್ಯ ಭಾಗನ ಕಟ್ ಮಾಡಿಕೊಂಡು ಶೋಲ್ಡ್ರಲ್ಲಿ ಒಂದು 3/4 ಇಂಚ್ ಡೌನಲ್ಲಿ ನಾನು ಇಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಆರ್ಮ್ ಶೇಪ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎರಡು ಸೇರಿ ಕಟ್ ಮಾಡ್ಕೊಳ್ತೀನಿ. ಈಗ ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ಲೀವ್ಸ್ ಬರುತ್ತೆ ಅಷ್ಟೇ. ಇಲ್ಲಿ ಬಟ್ಟೆ ಉಳಿದಿರೋದು, ಸೈಡ್ ಉಳಿದಿರೋದೇ ಸ್ಲೀವ್ಸ್ ಇಟ್ಕೊತೀನಿ. ಇಲ್ಲಿ ನೋಡಿ 2 ಭಾಗ ಇದೆ, ಇದರಲ್ಲಿ ಮೇಲೊಂದು ಭಾಗ ತೆಗೆದಿಟ್ಕೊಂಡು ಇಲ್ಲಿ ಒಳಗಡೆ ಮುಂಭಾಗದ್ದು ಆರ್ಮ್ ಶೇಪ್ ತಗೊಳ್ತೀನಿ ನಾನಿಲ್ಲಿ. ಸ್ವಲ್ಪ ಒಳಗಡೆ ಇದು ಮುಂಭಾಗದ್ದು ಆರ್ಮ್ ಶೇಪ್ ತೆಕ್ಕೊಂಡೆ. ಇದು ಫ್ರಂಟ್ ಬ್ಯಾಕ್ ಪೀಸು, ಇದು ಸಪ್ರೇಟಾಗಿ ತೆಗೆದಿಟ್ಕೊಳ್ತೀನಿ. ಇಲ್ಲಿ ಫ್ರಂಟ್ ಇದು, ಇಲ್ಲಿ ಮೇಲ್ಗಡೆ ಕಾಲರ್ ಬರುತ್ತೆ. ಇಲ್ಲಿ ನಾನು ಸೈಡ್ ನೆಕ್ 3 ಇಂಚಸ್ ಇಟ್ಕೊಂಡಿದ್ದೀನಿ ಸೈಡ್ ವಿಡ್ತು. ಇಲ್ಲಿ ಲೆಂತ್ ಬಂದು ಇಲ್ಲಿ ನಾನು 5 ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ. ಈ 5 ಇಂಚ್ ಮಾರ್ಕು ಇಲ್ಲಿ ಸ್ವಲ್ಪ ವಿ ಶೇಪಲ್ಲಿ ನಾನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ತೊಗೊಳ್ತೀನಿ. ಇಲ್ಲಿ ಕಾಲರ್ ಬರುತ್ತೆ, dubble colour ಟೈಪು, ಸಿಂಪಲ್ಲಾಗಿ.
ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು ಅಂಥೇಳಿ ಹೊಲಿತಾ ಇರೋದಿಲ್ಲಿ. ಇಲ್ಲ ಅಂದರೆ ಬಟ್ಟೆ ಜಾಸ್ತಿ ಬೇಕು, 2.5 ಮೀಟ್ರ್ ಅಥವಾ 2.75 ಮೀಟ್ರ್ ಬೇಕು. ಇಲ್ಲಿ ನಾನು ಸೆಂಟ್ರ್ ಓಪನ್ಗೆ ಅಂತೇಳಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಓಪನ್ ಮಾಡ್ಕೊಂಡಿದ್ದೀನಿ ಇವಾಗ. ಇಲ್ಲಿ ಆಯಿತು. ಇದು ಸೈಡ್ ಪೀಸು, ಇಲ್ಲಿ ಆರ್ಮ್ ಸೈಡ್ ಉಳಿದಿರೋದು, ಇದನ್ನೇ ನಾನು ಸ್ಲೀವ್ ಇಟ್ಕೊಳ್ತೀನಿ. ಎಷ್ಟು ಲೆಂತ್ ಬರುತ್ತೋ ಅಷ್ಟೇ ಲೆಂತ್. ಇಲ್ಲಿ ಹಾಫ್ ಸ್ಲೀವ್ಸು ಇಲ್ಲಿ 9 ಇಂಚ್ 9.5 ಬಂದಿದೆ. ಇಲ್ಲಿ 3.5 ನಾನು ಲೆಂತ್ ಇದು ಸೈಡ್ ಆರ್ಮ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾನು ಸ್ಲೀವ್ ಶೇಪ್ ತಗೊಳ್ತೀನಿ. ಇಲ್ಲಿ ನೋಡಿ, ಬ್ಯಾಕು ಫ್ರಂಟ್ ಎರಡು ಒಂದೇ ಸ್ಲೀವು, ಸ್ವಲ್ಪ ಫ್ರೀ ಸೈಜ್ ಬರುತ್ತಲ್ವ, ಇದು house dress ಅಲ್ವ, ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಫ್ರೀಯಾಗಿ ಕಟ್ ಮಾಡ್ಕೊಂಡು ತೊಗೊಳ್ತೀನಿ. ಸ್ಲೀವ್ ಆಯ್ತು. ಇಲ್ಲಿ ಬಟ್ಟೆ ಹೇಗಿರುತ್ತೋ ಆಗ ನಾವು ಒಂದೊಂದ್ಸಲಿ ಅಡ್ಜಸ್ಟ್ ಮಾಡಬೇಕಾಗಿ ಬರುತ್ತೆ. ಆದರೆ ಈ ಲರ್ನ್ ಮಾಡೋರಿಗೆಲ್ಲ ಅಷ್ಟು ಈಸಿಯಾಗಿ ಇದು ಬರೋದಿಲ್ಲ. ಇಲ್ಲಿ ನೋಡಿ, ಇದೇ ಪೀಸ್ನ ಸೈಡ್ ಪೀಸ್ನ ಇಲ್ಲಿ ಒಳಗಡೆ ಸ್ವಲ್ಪ ಪೀಸ್ ಹಾಕ್ಕೊಳ್ಬೇಕು ಕಾಲರ್ ಒಳಗಡೆ, ಅಂದರೆ ಮುಂಭಾಗದಲ್ಲಿ ಬಟನ್ ಹಾಕ್ತೀವಲ್ಲ ಅಲ್ಲಿ. ಇಲ್ಲಿ ನಾನು 1 ಇಂಚ್ ಲೆಂತ್ನ ಕೆಳಗಡೆ ತೊಗೊಂಡು ಕಟ್ ಮಾಡಿದ್ನಲ್ಲ ಸೆಂಟ್ರು ಅಲ್ಲಿ, ಮತ್ತು ಮೇಲ್ಗಡೆ ನೆಕ್ಕಿಗಿಂತ ಸ್ವಲ್ಪ ಮೇಲ್ಗಡೆ ನಾನು ನೋಡಿ ಕಟ್ ಮಾಡಿಕೊಂಡು ತಗೊಳ್ತೀನಿ. ಆಯಿತು, ಇವಾಗ ನಾನು ಸ್ಟಿಚ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಫಸ್ಟ್ ಫ್ರಂಟ್ ಭಾಗದಲ್ಲಿ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸ್ವಲ್ಪ ಓಪನ್ ಬರುತ್ತೆ ಫ್ರಂಟು. ಇಲ್ಲಿ ನಾನು ಕಟ್ ಮಾಡ್ಕೊಂಡಿರೋ ಪೀಸ್ನ ನಾನಿಲ್ಲಿ ಕ್ಲೀನಾಗಿ ಇಟ್ಕೊಳ್ತೀನಿ. ಅಂಚನ್ನ ಹೊರಗಡೆ ಭಾಗದಲ್ಲಿ ಇಟ್ಕೊಳ್ತೀನಿ. ಹೀಗಿಟ್ಕೊಂಡು ಎರಡೂ ಪೀಸ್ ಜಾಯಿಂಟ್ ಇದ್ದರೆ ಹೀಗೆ ಸೇರಿಸಿ ಇಲ್ಲಿ ಇಟ್ಕೋಬೋದು. ಇಲ್ಲಿ ಪೀಸ್ ಆಗಿರೋದ್ರಿಂದ ಆ ಕಡೆ ಒಂದು ಪೀಸು, ಈ ಕಡೆ ಒಂದು ಪೀಸು ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. ಇವಾಗ ನೋಡಿ, ಈ ನೆಕ್ಕಿಂದ ಸ್ವಲ್ಪ ಒಂದು 2.5 ಇಂಚಿಂದ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡಿ ತೊಗೊಳ್ತೀನಿ. ನೋಡಿ, ಸ್ಟಿಚ್ ಮಾಡಿ ಆಗಿದೆ. ಇಲ್ಲಿ ನೋಡಿ, ನೆಕ್ನ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಇದು 2.5 ಇಂಚ್ ಬರುತ್ತೆ, 2.5 2.75 ಇಂಚ್ ಬರುತ್ತೆ. ಆ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಇಲ್ಲಿ ನಾನು ಇಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಅಲ್ಲಿ ಕಟ್ ಮಾಡಿದ್ರೇ ತಿರುಗ್ಸೋಕ್ಕೆ ಬರೋದು, ಇಲ್ಲಾಂದರೆ ಟರ್ನ್ ಆಗೋದಿಲ್ಲ. ಇಲ್ಲಿ ನೋಡಿ, ಮೂಲೆನ ಕ್ಲೀನಾಗಿ ತಗೊಂಡು ಇಲ್ಲಿ ಇದರಲ್ಲಿ ಕೈಯಲ್ಲಿ ಒಂದು ಸ್ವಲ್ಪ ಈ ರೀತಿ ನಾವು ಪ್ರೆಸ್ ಮಾಡಿದ್ರೆ ಅದು ಕ್ಲೀನಾಗಿ ಕುತ್ಕೊಂಡ್ಬಿಡತ್ತೆ. ಅಯನ್ ಮಾಡೋ ಥರನೇ ಇದು ಕುತ್ಕೊಂಡ್ಬಿಡುತ್ತೆ. ಇಲ್ಲಿ ಈ ಕಡೆಯೂ ಅದನ್ನು ತೆಗೆತೀನಿ. ಇಲ್ಲಿ ಕೆಳಗಡೆ ಒಂಚೂರು ಕಟ್ ಮಾಡಿಕೊಂಡ್ರೆ ಅದು ಬಟ್ಟೆ ಕ್ಲೀನಾಗಿ ತಿರುಗಿಸ್ಕೊಳಕ್ಕೆ ಬರುತ್ತೆ. ಇಲ್ದಲೇ ಇದ್ದರೆ, ಕಟ್ ಮಾಡ್ದಲೇ ಇದ್ದರೆ ಅದು ಯಾವ ಕಾರ್ನರು ಬರೋದಿಲ್ಲ ಸರಿಯಾಗಿ. ಇಲ್ಲಿ ನೋಡಿ, ನಾನು ಎಲ್ಲ ಕ್ಲೀನಾಗಿ ಮೇಲೆ ಸ್ಟಿಚ್ ಹಾಕ್ಕೊಳ್ತೀನಿ. ಇವಾಗ ತಿರುಗಿಸ್ಕೊಂಡಿದ್ದಾಯಿತು ಎರಡೂ ಸೈಡು. ಇವಾಗ ಮೇಲೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ ಸ್ಟಿಚ್ಚು.
ಇವಾಗ ಇಲ್ಲಿ ನಾನು ಬಟನ್ ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತನ್ನು ನಾನು ಇಲ್ಲಿ ಪಟ್ಟಿ ಹಾಕ್ಕೊಳ್ತೀನಿ. ಬಟನ್ ಹಾಕ್ಕೊಳ್ಳೋಕ್ಕೆ ಇಲ್ಲಿ ಶೋಲ್ಡ್ರು ಜಾಯಿನ್ ಮಾಡ್ಕೊಳ್ತೀನಿ ನೆಕ್ಸ್ಟು. ಇವಾಗ ನೋಡಿ ಬಟನ್ ಹಾಕಿ ಪಟ್ಟಿ ಹೊಲ್ದಾಯಿತು. ಇವಾಗ ಶೋಲ್ಡ್ರು ಜಾಯಿನ್ ಮಾಡಾಯಿತು, ಎರಡು ಸೈಡ್ ಶೋಲ್ಡ್ರು ಮತ್ತು ಸ್ಲೀವ್, ಎರಡು ಸ್ಲೀವು ಜಾಯಿನ್ ಮಾಡ್ಕೊಂಡಿದ್ದೀನಿ. ಇವಾಗ ಕಾಲರ್, ಇವಾಗ ಕಾಲರೇ ಮೇಯ್ನ್. ಇವಾಗ ಇಲ್ಲಿ ಇರೋ ಇಷ್ಟೇ ಪೀಸು, ಇದರಲ್ಲಿ ಒಂದು ಪಾಕೆಟು ಮತ್ತು ಕಾಲರ್ ಹೊಲ್ಕೋಬೇಕು. ಇವಾಗ ನೋಡಿ ಮುಂದ್ಗಡೆ ಫ್ರಂಟಲ್ಲಿ ನಾವು ಎಲ್ಲಿಂದ ಕಾಲರ್ ಸ್ಟಾರ್ಟ್ ಮಾಡ್ಕೋಬೇಕು ಅಲ್ಲಿಂದ ನಾನೊಂದು ಕಚ್ಚು ಹಾಕ್ಕೊಂಡಿದ್ದೀನಿ, ಅಲ್ಲಿ ಫ್ರೀಯಾಗಿ ಬರುತ್ತೆ. ಮತ್ತು ಇಲ್ಲಿ ಶೋಲ್ಡರ್ ಸೈಡಲ್ಲೂ ಸ್ವಲ್ಪ ಹಿಡ್ಕೊಂಡಿರುತ್ತೆ, ಅಲ್ಲೂ ಸ್ವಲ್ಪ ಕಟ್ ಮಾಡಿ ತಗೊಳ್ತೀನಿ. ಕಟ್ ಮಾಡಿದ್ರೆ ಸ್ವಲ್ಪ ಫ್ರೀ ಆಗಿರುತ್ತೆ, ನಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಈಗ ಹಿಂಭಾಗದಲ್ಲೂ ಸರಿ ಮಧ್ಯದಲ್ಲೂ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಕಾಲರ್ ಕಟ್ ಮಾಡ್ಕೊಳ್ತೀನಿ.
ಈಗ ಕಾಲರ್ಗೆ ನಾನಿಲ್ಲಿ ಅಳತೆ ಮಾಡ್ಕೊಂಡಿದ್ನಲ್ಲ, 6.5 ಇಂಚ್ ಪ್ಲಸ್ ಒಂದು ಅರ್ಧ ಇಂಚು, 7 ಇಂಚ್ ಇಟ್ಕೊಳ್ತೀನಿ. ಇಟ್ಕೊಂಡು ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ ಇಷ್ಟೇ ಅಗಲ ಇರೋದು ಕಾಲರ್ಗೆ, ಸಾಕು ಇಷ್ಟು ಅಗಲ ಕಾಲರ್ಗೂ. ಇಲ್ಲಿ ನಾನು ಎಷ್ಟು ಅಗಲ ಅಲ್ಲಿ ಉಳಿದಿದೆಯೋ ಅಷ್ಟನ್ನೇ ಇಟ್ಕೊಳ್ತೀನಿ. ಇಲ್ಲಿ ಒಳಭಾಗದಲ್ಲಿ 1.5 ಇಂಚ್ ಮಾರ್ಕ್ ಮಾಡಿ ಆ ಎಡ್ಜಿಗೆ ಕಾರ್ನರ್ಗೆ ತೊಗೊಳ್ತೀನಿ. ಇಲ್ಲಿ ಬ್ಯಾಕ್ ಸೈಡ್ ಎಷ್ಟು ಬಟ್ಟೆ ಇರುತ್ತೋ ಅಷ್ಟನ್ನೇ ನಾನಿಲ್ಲಿ ಶೇಪಾಗಿ ತೊಗೊಳ್ತೀನಿ. ನೋಡಿ ಆಯ್ತು, ಇವಾಗ ಕಟ್ ಮಾಡ್ಕೊಳ್ತೀನಿ. ಇದು ಒಳಭಾಗ ಕಾಲರು, ಅಂದರೆ ಜಾಯಿಂಟ್ ಮಾಡೋ ಭಾಗ ಇದು ಮೇಲ್ ಸೈಡು. ಇದನ್ನು ಹಾಗೆ ಸ್ವಲ್ಪ ಶೇಪಲ್ಲಿ ತಗೊಳ್ತೀನಿ. ಈ ಕಡೆ ಸ್ವಲ್ಪ ಶೇಪಲ್ಲಿ ಒಂದು ಅರ್ಧ ಇಂಚು ಶೇಪಲ್ಲಿ ಕಾಲರ್ ಶೇಪ್ನ ಮಾಡಿ ತಗೊಳ್ತೀನಿ. ಇಲ್ಲಿ ನಾನು ನೋಡಿ ಈ ಥರ ಬಂದಿದೆ. ಇಲ್ಲಿ ಒಳಗಡೆ ಏನು ನಾನು ಸ್ಟಿಫ್ ಆಗೋಕ್ಕೆ ಏನು ನಾನು ಹಾಕ್ಕೊಳ್ಳಲ್ಲ, ಕ್ಯಾನ್ವಾಸ್ ಗಿನ್ವಾಸ್ ಏನು ಹಾಕಲ್ಲ. ಇಲ್ಲಿ ಮೇಲ್ಗಡೆ ಮಾತ್ರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಒಂದು ಫುಲ್ಲಾಗಿ. ಇಲ್ಲಿ ಕಾರ್ನರ್ನ ಎರಡೂ ಫೋಲ್ಡ್ ಮಾಡಿ ಇಲ್ಲಿ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಒಳಭಾಗದಿಂದ ಹಿಂಗೆ ತೆಗೆದ್ರೆ ಅದು ಕಾರ್ನರ್ ಬಂದ್ಬಿಡತ್ತೆ. ನೋಡಿ ಇವಾಗ ಎರಡು ಫೋಲ್ಡ್ ಮಾಡಿ ಇಟ್ಕೊಂಡು ಹಿಂಗೆ ಮಾಡಿ ತೆಗೆದ್ರೆ ಇದು ಬಂದ್ಬಿಡುತ್ತೆ. ನೋಡಿ ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ಮಾಡಿದ್ರೆ ಕ್ಲೀನಾಗಿ ಬಂದು ಕುತ್ಕೊಂಡ್ಬಿಡತ್ತದು. ನೋಡಿ ಇಷ್ಟೇ ಇದು. ಒಳಗಡೆ ನಾನು ಸ್ಟಿಫ್ ಏನು ಹಾಕ್ತಾಯಿಲ್ಲ, ಯಾಕಂದರೆ ಇದು ಸ್ವಲ್ಪ ಏಜ್ ಆದವ್ರದ್ದು, ಹಾಗಾಗಿ ಫ್ರೀಯಾಗಿರಲಿ ಅಂತೇಳಿ ಸಾಫ್ಟಾಗಿರಲಿ ಅಂಥೇಳಿ ನಾನು ಜಸ್ಟ್ ಇದೇ ಬಟ್ ಇಷ್ಟೇ ಹಾಕಿ ಹೊಲ್ಕೊಳ್ತಾ ಇರೋದು. ಎರಡೂ ಕಡೆ ನಾನು ಇಲ್ಲಿ ಪಾಯಿಂಟ್ ತಗೊಂಡೆ ನಾನು. ಇವಾಗ ನೀವು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೆಂಟ್ರ್ ಸ್ವಲ್ಪ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಎಲ್ಲಿ ಕಾಲರ್ನ ನಾನು ಎಲ್ಲಿಂದ ಅಟ್ಯಾಚ್ ಮಾಡಬೇಕು ಅಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಎರಡೂ ಕಡೆ ಒಂದೇ ಸಮವಾಗಿ ಬರಬೇಕು. ಅಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇದು ಸೆಂಟ್ರ್ ಭಾಗದಿಂದ ನಾವಿಲ್ಲಿ ಅಳತೆ ಮಾಡಬೇಕು. ಇಲ್ಲಿ ನೋಡಿ ಈ ಸೆಂಟ್ರ್ ಭಾಗದಿಂದ ಇಲ್ಲಿಂದ ಅಳತೆ ಮಾಡಿಕೊಂಡು ಹಾಗೆ ಇಟ್ಕೊಂಡೋಗಿ ಫ್ರಂಟಿಂದ ಹೊಲ್ಕೊಂಡು ಬರಬೇಕು. ಇದು ಮಿಸ್ ಆಗಿಬಿಡ್ತು ವೀಡಿಯೋ. ನಾ ಇನ್ನೊಂದು ವೀಡಿಯೋದಲ್ಲಿ ಕಾಲರ್ ಹಾಕೋದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ಆಗಿದೆ. ಇಲ್ಲಿ ನೋಡಿ simple double collar, house dress, house coat ಅಂತ ಹೇಳ್ತಾರೆ ಇದಕ್ಕೆ.
ನೋಡಿ, ಎರಡು ಕಾಲರ್ ಹೊಲ್ದಾಯಿತು. ನೋಡಿ, ಬಟನ್ಗೆ ಇವಾಗ ನೋಡಿ ಒಂದು ಎರಡು ಬಟನ್ ಹಾಕ್ಬೋದು ಅಷ್ಟು ನಾನು ಲೆಂತಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕ್ಲೀನಾಗಿ ಅಯನ್ ಮಾಡಬೇಕು. ಆಯ್ತಿಲ್ಲಿ ಈಗ ಎರಡು ಸೈಡು ನಾನು ಜಾಯಿಂಟ್ ಮಾಡ್ಕೊಳ್ತೀನಿ ಅಷ್ಟೇ. ಫುಲ್ ಕ್ಲೋಸ್ ಎರಡು ಸೈಡು ಪಾಕೆಟ್ ಒಂದು ಹೊಲ್ಕೊಂಡಿದ್ದೀನಿ. ಈಗ ನೋಡಿ ಆಯ್ತಿಲ್ಲ, ಅಯನ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಫೈನಲ್ ಫಿನಿಶ್ ಅಯನ್ನೇ ಇದು. ಕ್ಲೀನಾಗಿ ಅಯನ್ ಮಾಡಿಕೊಂಡು ಇಲ್ಲಿ ಬಟನ್ ಹಾಕ್ಕೊಂಡಿದ್ದೀನಿ, ಪ್ರೆಸ್ ಬಟನ್ ಹಾಕಿದ್ದೀನಿ. ಮೇಲ್ಗಡೆ ಒಂದೆರಡು ಶೋ ಬಟನ್ ಹಾಕ್ಕೊಂಡು ಇಲ್ಲಿ ಅಯನ್ ಮಾಡಿ ಕ್ಲೀನಾಗಿ ತೊಗೊಳ್ತೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.